ನೀ ಲಾಸ್ಟ್ ತರ್ಡು ನೀನು. ಬೆಂಕಿ ಬೆಂಕಿ ಬೆಂಕಿ. ಲೈಫಲ್ಲಿ ಇದು ನಿಂಗೆ ಬೆಸ್ಟ್ ಮೂಮೆಂಟ್ ಅನ್ಸ್ತಲ್ವಾ?
ತುಂಬಾ ಬೆಸ್ಟ್ ಮೂಮೆಂಟ್ ಅನ್ಸ್ತಾ ಇದೆ.
ಅನ್ಕೊಳ್ಳಿ, ಸೌಂಡ್ ಕೇಳಿಸ್ಕೊಳ್ರಿ ಬೇಕಾರೆ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನ ನಾನು KK jungle resort ತುಮಕೂರಲ್ಲಿ ಇರೋದು ಇದು. ಇಲ್ಲಿಂದ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತವನಿ. ನನ್ ಬಿಟ್ಬಿಟ್ಟು ಆಲ್ರೆಡಿ ಎಲ್ಲ ಅಲ್ಲಿ ನೋಡಿ ತಿಂಡಿ ಮಾಡಕ್ ಹೊಂಟೋಗ್ಬಿಟ್ಟವ್ರೆ. ಅವಾಗಲೇ ಆಗೋಯ್ತು ಗುರು.
ಉದ್ಬಡ ಕೇಸರಿ ಬಾತು, ನಿನ್ಗೇನ್ ಬೇಕೆಲ್ಲ ಹೋಗ್ರು.
ಗುಡ್ ಮಾರ್ನಿಂಗ್ ಗುರು. ಗುಡ್ ಮಾರ್ನಿಂಗ್. ಐತೆ ಗುಳಿ ನಿಂದು ಆಯ್ತಾ? ಎಲ್ಲಿ ಎಲ್ಲ ನಮ್ಮಪ್ಪ ಕಾಫಿ ಬೇರೆ ಕುಡಿತಾನೆ. ಅಪ್ಪ ಅಷ್ಟೇ ತಿಂದಾಗೋಯ್ತಾ?
ತಿಂದಾಯ್ತು, ಬಿಸಿನೀರ ಬತ್ತದ.
ಅಪ್ಪ ಸಣ ನನ್ ಬಿಟ್ಬಿಟ್ಟು ಎಲ್ಲ ಹಿಂಗ್ ಹೊಡಿತಿದ್ದೀರಲ್ಲ ನೀವು ಅಲ್ಲಿ. ಇದು ಊಟಕ್ಕೆ ಬಡ್ಸೋರು ಯಾರು ಇಲ್ಲ, ನಮಗೆ ಸೆಲ್ಫ್ ಸರ್ವಿಸು. ನಾನು ಬೆಳಗಿನ ಜಾವ ತಿಂಡಿ ಬಾತು, ಆಮೇಲೆ ಚಟ್ನಿ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಅಂಕಲ್ ಟ್ರಿಪ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಂಕಲ್ಸ್ ಎಲ್ಲ ಅಂಕಲ್ಸ್ ಒಂದ್ ಹೇಳಿ. ದೊಡ್ಡಪ್ಪ ನೀನ್ ಎಲ್ಲ ಅಂಕಲ್, ನೀನು ಹುಡುಗ ಇದ್ದಿ, ಫಿಗರ್ಗಳು ಬೇಕು ಅಂತ ಕೇಳ್ತಿ, ನೀನಲ್ಲಿ ಅಂಕಲ್ ಇದ್ದಿ.
ಈಗ ಹೇಳ್ತಾ ಇರೋದು ಹುಡುಗಿ ಕರ್ಕ ಹುಡುಗಿರಿದ್ದು ಚೆನ್ನಾಗಿತ್ತು ಈಗ ಅಂತ.
ದೊಡ್ಡಪ್ಪ
ನೀರೊಳಗೆ ಹುಡುಗಿರಿ ಏನ್ ಸೂಪರ್.
You very chalak bro.
ದೊಡ್ಡಪ್ಪ ನೀನು ಗೋವಾ ಕರ್ಕೊಯ್ತಿ ಬಿಡು ದೊಡ್ಡಪ್ಪ.
ರೂಮಲ್ಲಿ ಏನಂತ ಇರೋದು ಗೊತ್ತಾ, ಹುಡುಗಿರಿದ್ರೆ ಇನ್ನೂ ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಇರೋದು.
ನಿಮ್ ಭಾವ ಇಂತ ಎಂತ ಭಾವ ನೋಡು ಮಾವ. ಅಪ್ಪ ಅಪ್ಪ ಜನ ನಿಂಗೂ ಬೇಕಾ ಫಿಗರ್ಗಳು?
ಇಲ್ಲ ಬೇಡಪ್ಪ ನನ್ಗ.
ತೋರ್ಸ್ಕೊಡ್ತೀವಿ.
ದೊಡ್ಡಪ್ಪ ನೀನಂತೂ ಬಲೆ ಇದೆ ದೊಡ್ಡಪ್ಪ. ಗೋವಾ ಟ್ರಿಪ್ ನೆಕ್ಸ್ಟ್ ದೊಡ್ಡಪ್ಪನ. ಹಾ ಗೈಸ್, ಇದು ನನ್ನ ಔಟ್ಫಿಟ್ ಹೆಂಗದೆ ಕಮೆಂಟ್ ಮಾಡಿ. ಶೂ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು, ಶೂ ಹಾಕಿಲ್ಲ. ಮತ್ ನಾವು ಬಂದಿರೋ ರೆಸಾರ್ಟ್ ಇದೆ ನೋಡಿ, KK jungle resort. ಬ್ರಾ ತಳ್ಸಿ ತಳ್ಸಿ ಬ್ರಾ, ಭಾರಿ ಎಗ್ರಾಡ್ತಾರೆ. ತಳ್ಳಿ ಬ್ರಾ ತಳ್ಳಿ ಬ್ರಾ ತಳ್ಳಿ ಬ್ರಾ, ನನ್ ಮಾತು ಕೇಳ್ರಿ. ತಳ್ಳಿ ತಳ್ಳಿ ಇರ, ಏನ್ ಪ್ಲೀಸ್ ಮುಚ್ಕ ಆಡಲೇ. ಅಯ್ಯ ಬ್ರಾ ತಳ್ಳಿ ಬ್ರಾ ತಳ್ಳಿ ಬ್ರಾ ತಳ್ಳಿ ಬ್ರಾ. ಡೋಂಗಿ ನನ್ ಮಗ ಭಾರಿ ಎಗ್ರಾಡ್ತಾನೆ ಕನ್ನಡ. ತಳ್ಳಿ ತಳ್ಳಿ ಬ್ರಾ ತಳ್ಳಿ ಬ್ರಾ.
ಸಾಕ್ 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 ಬಿಡಿ ಇವ್ರ, ಸಾಕ್ ಬಿಡಿ ಇವ್ರ, ಸಾಕ್ ಬಿಡಿ ಇವ್ರ. ನನ್ನ ಮಗನೇ ಎಗ್ರಾಡ್ತೀಯಾ ಎಗ್ರಾಡ್ತೀಯಾ, ಬರ್ಬೇಕು ಬರ್ಬೇಕು ಅಂತ ಕತ್ತಾಯ್ತ ಮಗ ತೋರ್ಸಲೇ ಮುಗೀಸ್ವಾ ತಲೆ ಸುತ್ತಾ.
ಏನಾಗಿಲ್ಲ ಬಿಡಪ್ಪ.
ಅಯ್ಯೋ ಅಣ್ಣ ನನ್ ಕೈಲಿ ಆಯ್ತಾ ಇಲ್ಲ. ಇವಾಗ ಹಾ ಬೇಕು, ಒಂದೇ ಸತಿ ಎತ್ಬಿಟ್ರಿ ಬ್ರ. ಎತ್ರಿ ಎತ್ರಿ. ಏ ಬೇಡ ಸಾಕ, ನಿಲ್ಸಕ್ ಹೋಗ್ಬೇಡಿ ಬ್ರಾ, ನಿಲ್ಸಕ್ ಹೋಗ್ಬೇಡಿ. ಒಂದ್ ಎರಡ್ ರೌಂಡ್ ಓಡಿಸಿ, ದಯವಿಟ್ಟು ಓಡಿಸಿ. ಇಲ್ಲ ಇಲ್ಲ ಓಡಿಸಿ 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 ಮಾವ ಆಡ್ತೀನಿ. ಹೊಡಿ ಹೊಡಿ ಬಿಟ್ಬಿಡಿ. ನಿಲ್ಸಿರಿ ಸಾಕು ಮಾವ, ಮಾವ ನಿಲ್ಸಿರಿ ಸಾಕು, ಹೊಂಟೋದೆ ಆಟ ಆಡಕ್ಕೆ ಸಾಕು, ನಿಲ್ಸಿರಿ ನಿಲ್ಸಿರಿ ಅಂತ. ನಮ್ಮಪ್ಪ ಆಡ್ತಾ ಇದೆ. ಮಜ್ರುಮನಿ ಅಪ್ಪನ ರಿಯಾಕ್ಷನ್ ನೋಡ್ಬೇಕು ನಾನು. ಬ್ರೋ ಫುಲ್ ಜೋರಾಗಿ ತಿರ್ಗ್ಸಿ ಬ್ರೋ, ನಂಗೋಸ್ಕರ ದಯವಿಟ್ಟು ಜೋರಾಗಿ ತಿರ್ಗ್ಸಿ.
ಇಲ್ಲ ಅಣ್ಣ, ಇಲ್ಲೇ ನಿಂತ್ಕೊಬೇಕಾ? ಇಲ್ಲ.
ಬರ್ಲೆ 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 ಬರ್ಲೆ. ಹಾ ಇನ್ನೊಂದು ಎರಡನೇ ರೌಂಡ್ ಫುಲ್ ಮೇಕ್ ಎತ್ಬಿಡ್ರಿ. ಎದ್ರೆ ಎದ್ರೆ ಅದು ಅದು ಅಪ್ಪ ಅಪ್ಪ ತುಳಿಯಪ್ಪ ತುಳಿಯಪ್ಪ ಸಾಕು. ಇರ್ಲಿ ಅಪ್ಪ ಖಾಲಿ ಹಾಕಪ್ಪ, ಅಪ್ಪ ಖಾಲಿ ಹಾಕಪ್ಪ ನಡ್ಗಿಸದೆ ಕತೆ. ಹೊಸರು ಮನಿಯಪ್ಪ, ಹೊಸರು ಮನಿಯಪ್ಪ, ಖಾಲಿ ಹಾಕಂಗ್ ನಡ್ಗಿಸ್ಬಿಟ್ಟಂಗೆ. ಇವಾಗ ಬುಲ್ ರೈಡ್ ಮೊದಲನೇ ಬೇಟೆ ಅಪ್ಪ ಜನ ಅವರು. ಅಪ್ಪ ಜನ ಗಟ್ಟಿಯಾಗಿ ಹಿಡ್ಕೊ, ಕೆಳಕ್ ಬಕ್ಕ ಬಿಡು, ಗಟ್ಟಿಯಾಗಿ ಹಿಡ್ಕೊ. ಆ ಬಕ್ಕ ಸ್ಟೈಲಾಗಿ ಕುತ್ಕೋ. ದೊಡ್ಡಪ್ಪಂದಾರ ಅಲ್ಲಿ ಎಷ್ಟು ಜನ ಆಟ ಆಡ್ತವ್ರೆ ಅಂತ. ಹತ್ ಕೂತ್ಕೊಳ, ಹತ್ ಕೂತ್ಕೊಳ, ಬ್ರಾ ಬ್ರಾ ಸ್ವಲ್ಪ ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ ಮಾಡಿ, ಗಟ್ಟಿಯಾಗಿ ಹಿಡ್ಕೋಬೇಕು ಅಪ್ಪ ಜನ. ಮುಸ ಕೂತ್ಕಲ್ಲ ನೀನು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಪ್ಪ ಜನ ಕೂಡ ಇವಾಗ. ಅಣ್ಣ ಗಟ್ಟಿಯಾಗಿ ಹಿಡ್ಕೋ, ಗಟ್ಟಿಯಾಗಿ ಹಿಡ್ಕೋ. ಹಾ ನಿಧಾನಕ್ಕೆ ಮಾಡಿ, ಹಾ ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ. ಬುಕ್ ಹಿಡ್ಕೊಬಿಡು. ಓಡಿಸಿ ಓಡಿಸಿ, ಫಾಸ್ಟ್ ಕೊಡಿಸಿ, ಫಾಸ್ಟ್ ಫಾಸ್ಟ್ ಕೊಡಿಸಿ, ಫಾಸ್ಟ್ ಫಾಸ್ಟ್ ಕೊಡಿಸಿ, ಫಾಸ್ಟ್ ಕೊಡಿಸಿ, ಫಾಸ್ಟ್ ಕೊಡಿಸಿ, ಫಾಸ್ಟ್ ಕೊಡಿಸಿ, ಅಪ್ಪ ಜನ ಕ್ರೇಜಿ ಬಾ ಬಾ ಜನ ಅಷ್ಟೇ ಕಣ ಬಾ. ಇಲ್ಲಿ ನೋಡಿ ನಮ್ ಗೂಳಿಗೆ ಒಂದೇ ಸಲ ಫುಲ್ ರೈಸ್ ಮಾಡ್ಬಿಡು. ಹಾ ರೆಡಿ ಗುಳಿ, ಗೂಳಿ ಮೇಲೆ ಗೂಳಿ. ಒಂದೇ ಸತಿ full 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 ಮಾಡಿ, ಫುಲ್ ಮಾಡಿ ಬ್ರಾ, ಅಲ್ಲಾಡ್ಸಿ ಬ್ರಾ. ನೆಕ್ಸ್ಟ್ ಗೂಳಿ ಮೇಲೆ ಸರದು.
ಬ್ರೋ ಫಾಸ್ಟ್ ಫಾಸ್ಟ್ ಬ್ರೋ, ಮೇಲೆ ಕೆಳಗೆ ಮಾಡಿ.
ಗೂಳಿ ಮೇಲೆ ವಜ್ರಮುನಿ ಅವರು. ಅತ್ತಪ್ಪ ಅಷ್ಟೇ ದಾರ ಬರಲ್ಲ ಇನ್ನು. ಹಾ, ಸುಚ್ಚಿ ಬ್ರ, ಸುಚ್ಚಿ, ಡನ್. ಅಪ್ಪ ಅಪ್ಪ, ಯಾಕಪ್ಪ ಒಂದೇ ರೌಂಡು?
ಚಪ್ಪಲಿ ಬಿಡೋದು.
ಹಿಂದೆ ಬಣ್ಣ ರೇಸ್ ಬಿಡ್ತಾ ಇರೋದು. ಹಾ, ಇರೋ. ಆನ್ the site. ಒಂದು, ಎರಡು, ಮೂರು, ಹತ್ತಿ ಹತ್ತಿ. ಮೂರ್ ಜನದಲ್ಲಿ ಯಾರು ಫಸ್ಟ್ ಕೇಳ್ತಾರೆ? ಅಪ್ಪ ಜನ, ದೊಡ್ಡಪ್ಪ, ನಮ್ಮ ಮಾವ. ಹತ್ತಿ ಹತ್ತಿ. ಅಯ್ಯ, ನಿಮ್ಮ ಅಪ್ಪ ಎಲ್ಲ ಆರೆಂಜ್ ಹೋಯ್ತ ಮೇಕೆ. ದೊಡ್ಡಪ್ಪ ಸೆಕೆಂಡ್, ಅಪ್ಪ ಜನ ಹತ್ತಣ. ಅಲ್ಲಿ ಯಾರು ಇಳಿತಾರೆ? ಆ ಕಡೆಯಿಂದ ಇಳಿಬೇಕು, ಆ ಕಡೆಯಿಂದ ಇಳಿಬೇಕು. ಅದು ಮಾವ ಫಸ್ಟ್, ದೊಡ್ಡಪ್ಪ ಸೆಕೆಂಡ್, ಅಪ್ಪ ಜನ. ಏನಣ್ಣ ಮಾಡ್ತಿದ್ಯ ಮೇಲೆ? ಅಪ್ಪ ಜನ ಬಾನಿ ಲಾಸ್ಟ್, ತರ್ಡು ನೀನು. ಏ, ಅಂದ್ರೆ ಮೂರನೇ ಪ್ಲೇಸು, ಥರ್ಡ್ ಪ್ಲೇಸ್ ಕಣ ಅದು. ಗೈಸ್, ಈ ರೆಸಾರ್ಟ್ ಅಲ್ಲಿ ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ ನೋಡಿ, ಕೊಕೊನಟ್ ಸ್ಟೇ ಅಂತ ಇದು ಅಲ್ವಾ ಬ್ರ? ಇದೆ. ನಿಮ್ ಸೋಕಿಗೆ ಚಡ್ಡಿ ದೋಸ್ತರು.
ಇದು ನೋಡಿ ಇರುಮ. ಈ ಕಡೆ ನೋಡು ಶರತ್.
ಗೈಸ್, ಈ ರೆಸಾರ್ಟ್ ಅಲ್ಲಿ ಹೆವಿ ಮಡ್ ಗೇಮ್ಸ್ ಅವೆ ಅನ್ಕೊಳ್ಳಿ, ಸಿಕ್ಕಾಬಟ್ಟೆ. ಇಲ್ಲಿ ನೋಡಿ, ಇಲ್ಲೊಂದು ಏಕ.
ಬೇಡ ಬೇಡ ಬೇಡ.
ಗುಳೆ. ಹಾ, ಅಯ್ಯೋ ಅಯ್ಯೋ, ಖುಷಿ ನೋಡಪ್ಪ ನಮ್ಮ ಅಪ್ಪನ ಮುಖದಲ್ಲಿ ನಗುನ. ಮಗು ತರ ಇರೋ ನಗು ನಮ್ಮ ಅಪ್ಪನ ಮುಖದಲ್ಲಿ. ಇವಾಗ ಜಿಪ್ ಲೈನ್ ಆಡಕ್ ಹೋಯ್ತವನಿ.
ಈಗ ಬಿಡ್ತೀನಿ ನೋಡ್ಕೊಳ್ಳಿ.
ಈ ವ್ಯೂಗೆ ಕಾಸು. ಹಾ ಬಿಡ್ರಿ ತಳೆ. ಅಯ್ಯೋ, ಕ್ರೇಜೆ. ಅಯ್ಯ್, ಇದು ಸಿಕ್ಕಾಪಟ್ಟೆ ಸ್ಪೀಡು ಗೈಸ್. ಏನು ಒಂದು 10 ಸೆಕೆಂಡ್ ಒಳಗಡೆ ಬಂದ್ಬಿಟ್ಟು ಅನ್ಸುತ್ತೆ, ಹೆವಿ ಸ್ಪೀಡು. ಚೆನ್ನಾಗಿದಾ? ಕ್ರೇಜಿ. ಅಯ್ಯೋ ಅಪ್ಪ ಅಪ್ಪ, ತಲೆ ಹೊಡಿತೆ, ತಲೆ ಹೊಡಿತೆ, ತಲೆ ಹೊಡಿತೆ, ತಲೆ ಹೊಡಿತೆ. ಬಕ್ಕ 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 ಬಕ್ಕ. ಹೈ.
ಹೇಳಕ್ಕಿಲ್ವಾ?
ಏನಾಗಲ್ಲ ಕಣಿರು, ಸುಮ್ನಂದೆ. ಏನಾಗಲ್ಲ ಕಣ್ ಬಾ ಸುಮ್ನೆ.
ಏನಾಗಲ್ಲ, ಏನಾಗಲ್ಲ. ಬೊಕ್ಕ ಒಂದವ್ರು ಹೊಡೆದ್ಬಿಡೋದಲ್ಗ.
ಇಲ್ಲ ಕಣ್ ಬಪ್ಪ, ಸುಮ್ನಂದೆ ಕಣ. ಗೈಸ್, ಅಲ್ಲಿ ಅಂಕಲ್ಗಳೆಲ್ಲ ಸ್ವಿಮ್ಮಿಂಗ್ ಪೂಲ್ ಇಳಿದ್ಬಿಟ್ಟು ನಿಂತ್ಕೊಬಿಟ್ಟವ್ರೆ.
ಬೀಚಲ್ಲಿ ಕುಂತ್ಕೊಳ್ಳಿ, ಬಿಯರು.
ಬಾಟ್ಲು ಬಾಯಲ್ಲಿ ಇಟ್ಕೊಳ್ಳಿ.
ಹೆಬ್ಬುಲಿ, ಏನ್ ನೀನ್ ಇಲ್ಲಿ? ಅಲ್ಲ, ಅಲ್ಲಿಗೆ ಹೋಗ್ಬೇಕು ನೀನು. ಜಾಸ್ತಿ ಆಟ ಇರೋ ನಾಳೆ ನಾಟಿ ಇರೋ ಜಾಗಕ್ಕೆ. ಓಹೋ, ಅಪ್ಪ ಜನ ಅವರು. ಅಪ್ಪ, ಏನಪ್ಪ ನಿಂದು ಸೋಕಿ? ಬಾ ನೀನೊಂದು ಜೈ. ಓ ಏ, ವಾ. ಆ, ಹೋಗ್ ಹೋಗ್ ಸುಲಿಗೆ ಬಾ. ಕ್ರೇಜಿ ಗುರು, ಫ್ಯಾಮಿಲಿ ಟೈಮ್ ಇಷ್ಟು ಬೆಸ್ಟ್ ಟೈಮ್. ಸಿಕ್ಕಾಪಟ್ಟೆ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಹಾ, ಏನ್ ಮಾವ? Enjoy enjoy. ನಮ್ಮಪ್ಪ ಜಾರ್ಗುಪ್ಪ ಪಪ್ಪ. ಹಾ, ಆಡ್ರಿ ಆಡ್ರಿ ಆಡ್ರಿ. ಏ ಅಪ್ಪ ಸಣ್ಣ ಚಿನ್ನ.
ನಾವು ನಿಮ್ ವ್ಲಾಗ್ ನೋಡ್ತೀವಿ.
ಚೆನ್ನಾಗಿರುತ್ತೆ ಬ್ಲಾಗ್ ಎಲ್ಲ, ಇಷ್ಟ ಆಗುತ್ತಾ?
ಏನ್ ಶರತ್ ಒಬ್ರು.
ಗೈಸ್, ಇವಾಗ ನಾನೊಂದು ಡೈ ಹೊಡಿತೀನಿ, ನಾನು ಡೈ ಹೊಡಿತೀನಿ, ಎಲ್ಲ ಬಂದು.
ಸೈಡ್ ಬನ್ನಿ ಗೈಸ್. ಇಲ್ಲಿ ಇರೋರು ಯಾರಿಗೂ ಈ ಜೋಡಕ್ ಬರ್ತಿಲ್ಲ ಗೈಸ್.
ನಾನೊಬ್ಬಗೆ ಹೊಡೆಯಕ್ ಹೋದಾರದ. ಬನ್ನಿ ಬನ್ನಿ ಬನ್ನಿ, ಎಲ್ಲ ಅಂಕಲ್ಗಳು ಬನ್ನಿ ಬನ್ನಿ, ಬಾ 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 ಬಾ. ಗೈಸ್, ಅಂಕಲ್ಸ್ ಏನಾರು ಹೇಳ್ತಾರೆ, ಅಂಕಲ್ಸ್ ಏನಾರು ಹೇಳ್ಬಿಟ್ರೆ. ಹೇಳಪ್ಪ ನೀನ್ ಅಂಕಲ್ ಹುಡುಗನ.
ಅಂಕಲ್ ಏನಾರು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ತುಮಕೂರ್ ಪಕ್ಕ ಇರುವ ಕೆ ಕಿಂಗ್ ರೆಸಾರ್ಟ್ ಬಂದೀವಿ.
ಕೆ ಕೆ ಜಂಗ ಕೆ ಕೆ ರಿಸಾರ್ಟ್ ಇದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ತುಂಬಾ ಆಟಗಳನ್ನೆಲ್ಲ ಆಡ್ಬೋದು, ರೋಪು ಮತ್ತೆ ಸೈಕಲ್ ಎಲ್ಲ ಹೊಡಿಬೋದು.
ಸೂಪರ್ ಸೂಪರ್ ಅಂತ ಮುದುಕರು ಹುಡುಗಿರು.
Super super super.
ಏ,
Sharath Kannadiga
ಅಂಕಲ್ಸ್ಗೆ
ಮತ್ತೆ ಒಮ್ಮೆ ಆದ್ರೂ ಬಂದ್ ನೋಡಿ, ತುಂಬಾ ಚೆನ್ನಾಗಿದೆ ರೆಸಾರ್ಟು. ನಿಮ್ಗೆ ಬಿಡುವಾಗ ಚೆನ್ನಾಗಿದೆ ರೆಸಾರ್ಟು. ನಿಮ್ಗೆ ಬಿಡುವಾಗ ಫ್ಯಾಮಿಲಿ ಸಮೇತ ಒಂದ್ಸಾರಿ ಯಾರು ಬಂದ್ ನೋಡಿ, ಎಂಜಾಯ್ ಮಾಡಿ, ಖುಷಿ ಪಡಿ.
ಇರೋಣ ಯಾಕಣ? ಏನಾಯ್ತು? ಜಾಸ್ತಿ ಮುಳುಗಕ್ಕಾಗಲ್ಲ.
ಬುಡ.
ಬೇಗ ಎಲ್ಲಿ?
ಬೀಗ ನಮ್ಮ ಯಾವ ರೂಮ್ದು?
ನಮ್ದು. ಏನ್ ಗುರು? ಬೇಡ, ನಾವ್ ಆಗ್ಲಿ ತಗೋ. ಹೆಂಗಿತ್ತು ಗುರು? ಇದು ಪಂಚ.
ಹಾ ಹಾ, ಬಿಳು ಬಿಳು. Dance dance dance. On ಆಗೈತೆ, ಆನ್ ಆಗೈತೆ, ಹಿಂಗೆ ಇಟ್ಕೊಳ್ಳಿ.
ದೊಡ್ಡಪ್ಪ ಏನಾಯ್ತು ದೊಡ್ಡಪ್ಪ? ಗೈಸ್, ನಮ್ ದೊಡ್ಡಪ್ಪನ್ ಮುಳುಗಿಸ್ಬಿಟ್ನಲ್ಲ, ನಮ್ ದೊಡ್ಡಪ್ಪಂಗೆ ಉಸಿರು ಕಟ್ದಂಗ ಆಗ್ಬಿಟ್ಟದೆ. ಕಣ್ಣೆಲ್ಲ ಯಾಕೆ ದೊಡ್ಡಪ್ಪ ಹಂಗ್ ಕೆಂಪಗಾಗ್ಬಿಟ್ಟಿದ್? ಏನಾಯ್ತು? ಇಲ್ಲ ಈ ಮುದವೆ ಏನಾಗಿಲ್ಲ ತಾನೆ? ಹುಷಾರಲ್ವಾ? ಪಾಪ ಗೈಸ್, ನಮ್ ದೊಡ್ಡಪ್ಪನ್ ಮುಳುಗ್ಸ್ಲೇ ಬರೋಗಿತ್ತು. ಅಯ್ಯೋ, ಮೊದ್ಲೇ ನಮ್ ದೊಡ್ಡಪ್ಪಂಗೆ ಎದೆ ನೋವು. ಅಯ್ಯೋ ಅಯ್ಯೋ ದೊಡ್ಡಪ್ಪ, ಅಯ್ಯೋ ದೊಡ್ಡಪ್ಪ, ಅಯ್ಯೋ ದೊಡ್ಡಪ್ಪ, ಅಯ್ಯೋ ದೊಡ್ಡಪ್ಪ, ಅಯ್ಯೋ 8845. ಏನಾಯ್ತು ಗುರು? ಏನಾಯ್ತು? ಏನ್ ಮಾಡಿದೆ ನಾನು? ಏನಾಗಲ್ಲ ಇರು, ತಡ್ಕೊ.
ನೀರ್ ಕುಡಿತಿದ್ದಲ್ವ ನೀನು?
ಕುಡಿ ಅಷ್ಟೇ.
ಸಾವಾರ್ದಾಗ ನೀರ್ ಕುಡಿತೀಯ, ಅದಕ್ಕೆ ಸರಸ್ತೆ ಗೊತ್ತಾ? ಏ ಫೋನ್ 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 ನೀರು ನೀರು ಅಂತೀರ,
ಈ ಕಡೆ ಸ್ವಿಮ್ಮಿಂಗ್ ಪೂಲ್, ಮೇಲ್ಗಡೆ ಆ ಸೈಕಲ್ ಆಗ ಸ್ವಿಮ್ಮಿಂಗ್ ಪೂಲ್ಗೆ ಎಗ್ರಿ ಈ ಸ್ಪಾಜ್ ಎಲ್ಲ ಹೊಡಾಯ್ತು. ಇವಾಗ ಬನ್ನಿ ರೂಮ್ ಬಟ್ಟೆ ಚೇಂಜ್ ಮಾಡ್ಕೊವ್ರ. ಗೈಸ್, ಇವಾಗ ನಾನು ನಮ್ಮ ಮಾವನ್ ಕರ್ಕೊಬರಕ್ಕೆ ಅನ್ಕೊ ಹೋಯ್ತವನೆ. ಗೈಸ್, ನಮ್ಮ ಅಪ್ಪನ್ ದೋಸ್ತ್ ಬತ್ತು ರವಿ ಮಾವ, ಹಾಯ್. ಇಲ್ಲಿ ನೋಡ್ರಪ್ಪೋ Uncle's ಸೋಕಿ ಆ ಕೂತ್ಬಿಟ್ಟಿದಾರಲ್ಲ, ಸೋಕಿ ಸೋಕಿ ನೋಡ್ರಪ್ಪ.
ಯಾರ ತೆಲುಮ ಜೋಡಿಗಳು
ನಮ್ಮಪ್ಪ ಡೀಸೆಂಟ್.
ಊಟ ಕೇಳ ಇಲ್ಲ ಅವನ್ಗ.
ಊಟ ಕೇಳದೆ ಕಣಪ್ಪ.
ಊಟ ಕೇಳದಿರ್ಲಿ ಹೋಗು, ನೀನು ಮಾಡೋಗು.
ಗೈಸ್, ಇವಾಗ ನಾನು ಮಧ್ಯಾಹ್ನದ ಊಟ ಮಾಡೋಕ್ಕೆ ಅಂತ ಬಂದಿದ್ದೆ. ಎಲ್ರದ್ದು ಆಲ್ಮೋಸ್ಟ್ ಊಟ ಆಗ್ಬಿಟ್ಟದೆ. ಇವಾಗ ನಾವು ತಿಂತಾ ಇರೋದು. ಮಾಮ್ಸ್ ಏನೇನು ಬೇಕಿಲ್ಲ ನಾಲ್ಕು ತಿನ್ನು ಮಾಮ್. ಓಕೆ ಗೈಸ್, ನಾನು ಮಧ್ಯಾಹ್ನದ ಊಟನ ಇದು ರೋಟಿ, ಆಮೇಲೆ ಈರುಳ್ಳಿ, ಇದೇನೋ ಒಂದು, ಇದು ಲೆಮನ್ ಚಿಕನ್, ಆಮೇಲೆ ಚಿಕನ್ ಗ್ರೇವಿ. ಗೈಸ್, ನಮ್ಮಮ್ಮ ವಿಡಿಯೋ ಕಾಲ್ ಮಾಡ್ತಾ ಇದೆ. ಏನ್ ಶಶಿಕಲಾ ಸಮಾಚಾರ?
ಅದೇ ಇಲ್ಲಿ ಆಯನು ವಿಡಿಯೋಗ ಇರು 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 ತೋರಿಸ್ತೀನಿ.
ಸುಮಾರು ಜನ ಅವ್ರೆ. ಓಹೋ ಲೋ,
ಇಲ್ಲಿ ನಮ್ಮ ಅಪ್ಪನ ಕತಿಯ.
ನಿಮ್ಮಪ್ಪ ಇನ್ನೊಂದ್ ರೌಂಡ್ ಹೋಯ್ತಾರದ. ಆಯ್ ಓ ತಂಗಿಗೆ ಆಯ ಹೇಳ್ತಾ ಅಲ್ಲಿ ನೋಡಿ. ಅಂಕಲ್ಸ್ಗಳು ಕರೆಕ್ಟ್ ಟೈಮ್ಗೆ ಬಂದು ಕಾಫಿ, ಟೀ, ಬಜ್ಜಿ, ಬೋಂಡ. ಹೆಂಗ್ರು ನಿನ್ ಸೊಕ್ಕಿ ಗೊತ್ತು ಅಂಕಲ್ಸ್. ಅಂಕಲ್ಸ್ ನೀ ಕುಡಿಯಲ್ವ? ಕುಡ್ದಾಗೋಯ್ತಾ?
ನಾಳೆ ಕುಡ್ದಾಯ್ತು ಅವಾಗಲೇ.
ಗೈಸ್, ಇಲ್ಲಿ ನೋಡಿ, ನೋಟೆಲ್ಲ ತ್ಯಾವಾಗ್ಬಿಟ್ಟಿರೋದಕ್ಕೆ ಹೆಂಗ್ ಒಣೆ ಹಾಕವನಿ ಅಲ್ಲೊಂದು ಪೂರ್ತಿ ಫುಲ್ ಒಣೆ. ನಮ್ ದೊಡ್ಡಪ್ಪನ ರಿಯಾಕ್ಷನ್ ನೋಡೋ, ದುಡ್ಡು ನೋಡ್ಬಿಟ್ಟು
ಎಂದೆಲ್ಲ ಆಸ್ತ ನೋಡೋದ್ರಿ, ಸಖತ್ ಆಸ್ತ ನೋಡಿ, ಗತ್ತ ಆಸ್ತ ದುಡ್ಡು ನೋಡ ಮರ್ಯಾವು.
ಅಯ್ಯೋ, ಇಲ್ಲಿ
ಯಾಕೆ ಹೊಡಿದಿರಾ?
ಇಷ್ಟೊಂದು.
ದುರಾಂಕಾರ ಬಡ್ಡೆ ಇದ
ಮಿಸ್ ಆಗಾಗ್ಬಿಟ್ಟಿದ್ದು.
ನೀರೊಳಗೆ ಬಿದ್ದಿರೋದು.
1000, 2000.
ಏನೇ ನಿಂದು?
ನನ್ ಮಾನ ಮರ್ಯಾದೆನ ನೀನು 3 ತಾಸು ಹರಾಜಾಕ್ಬೇಕು ಅಂತ ಇದ್ಯಾ? ನನ್ನ ಏನ್ ಅನ್ಕೊಂಡ್ಬಿಟ್ಟಿದ್ಯ ನೀನು?
ಮೂರ್ ಕಾಸಿನ ಮರ್ಯಾದೆ ಬೇರೆ ಇದ್ದ ನಿಂದವ.
ನಿನ್ನೆ ನಿನ್ಗಿಲ್ಲ ಅಂದ್ರೆ ನನ್ಗೂ ಇಲ್ವಾ?
ಹರಾಜಾಕಕ್ ಯಾವ ಮರ್ಯಾದೆ ಉಳ್ಸ್ಕೊಂಡಿದ್ಯಾ ಅನ್ಬಿಟ್ಟು ಹರಾಜಾಕ್ನೆ.
ಎಂತಾನೆ ಮರ್ಯಾದೆನಾರ ಇದ್ದ?
ಅದೇ ನಿನ್ಗೆ ನನ್ಗೂ ಇಲ್ವಾ?
ಏ ಎಂತ ನೀ ಮರ್ಯಾದೆ ಏನಾರ ಇದ್ದ? ರೆಸಾರ್ಟ್ ನೈಟ್ ಹೊತ್ತಲ್ಲಿ ಸಿಕ್ಕಾಪಟ್ಟೆ ಸಕ್ಕದಾಗಿ ಲೈಟಿಂಗ್ಸ್ ಹಾಕೋರೆ ಅನ್ಕೊಳ್ಳಿ. ಈ ಕಡೆ ಲೈಟಿಂಗ್ಸ್ ಸುತ್ತ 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 ಸುತ್ತ. ಹಾ ಹೊಡಿ ನನ್ ಮಗನೇ, ನಾನೇ ತಿಳ್ಬಿಡ್ತೀನಿ ಸೀರಿಯಸ್ ಆಗಿ.
ಆಕಸ್ಮಿಕ ಹಾಡು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಇಲ್ಲ ಅದನ್ನೇ.
ಇರಿ ಇರು, ಹೊಸ್ದಾಗಿ ಹೊಸ್ದಾಗಿ. ಹಾ.
ಇವತ್ತಿನ ತುಂಬಾ ಭಾರಿ ಖುಷಿ ಆಯ್ತು.
ಹಾ.
ಅಪ್ಪ
ನಿಜವಾಗ್ಲೂ ಭಾರಿ ಎತ್ತರ ಬೆಳಿಬೇಕು ಇನ್ನು.
ನಿಮ್ಮ ಆಶೀರ್ವಾದ ಮಾವ.
ನೀನ್ ಇನ್ನೂ ಅಂತ ದೊಡ್ಡವಂತರ ಹೀರೋ ತರ ಆಗ್ಬೇಕು ನನ್ನ ಆಸೆ ತುಂಬಾ ಇದೆ. ಆಶೀರ್ವಾದ ಇರ್ಬೇಕು, ಮಾವನ ಆಶೀರ್ವಾದ ಸಾಯಗಂಟು ಇರುತ್ತೆ.
ನಿಮ್ಮ ಆಶೀರ್ವಾದ ಮಾವ. ಮಾವದಿರ. ಅಯ್ಯೋ ನಂಗೆ ನಂಗೆ ಮಾವ ನಂಗೆ. ಹಾ ಹೊಡೆಯಪ್ಪ ಇಲ್ಲ. ಹೇ ಹೇ ಪಾಪ ಪಾಪ ಫೈರ್ ಕ್ಯಾಂಪ್ಗೆ ಮೆಟ್ಟಿದ್ದಾರೆ ಕನ್ನಡವನ್ನ ಮೆಟ್ಟಬೇಕು ಬದುಕಿದು ಜಟಕ. ಎಲ್ರು ಕನ್ನಡ ಮೆಟ್ಟಿದ್ದಾರೆ ಕನ್ನಡವನ್ನ ಮೆಟ್ಟಬೇಕು. ಅದು ಅಪ್ಪ ಜನಂಗೆ ಡೊಂಗೆ ಅಪ್ಪ ಜನಂಗೆ ಆಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದ್ದಾರೆ ಕನ್ನಡ ನಾಡಲ್ಲುಟ್ಟಬೇಕು, ಬಿಟ್ಟಿದ್ದಾರೆ ಕನ್ನಡವನ್ನ. ಅಂಕಲ್ಸ್ಗೆ ಅಂಕಲ್ಗಳಿಗೆ ಅದು ನಮ್ಮ ಅಪ್ಪ ಸ್ಟೆಪ್ಪ, ಅಪ್ಪ ಜನ ಸ್ಟೆಪ್ಪ. ಏ ಒಡೆ ಅತ್ತ ಅಪ್ಪ ಜನ ಸ್ಟೆಪ್ಗೆ ಕಸ್. ಏ ಮಗ ಡೊಂಗೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅಪ್ಪ ಅಲ್ಲೋಗಪ್ಪ.
ಇಲ್ಲಿಯೇ ಇಲ್ಲಿಯೇ ಇಲ್ಲಿಯೇ.
ಹೊಡೀರಿ ಹೊಡೀರಿ ಡ್ಯಾನ್ಸ್. ಹೊಡೀರಿ
ಅಂಕಲ್ಗೆ
ಹೊಡೀರಿ.
ನಮ್ದು ಕನ್ನಡ,
ನಮ್ದು ಕನ್ನಡ. ಜೈ ಕರ್ನಾಟಕ ಮಾತೆ.
ಜೈ ಜೈ
ನಾವ್ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರ ಮಮ್ಮ ವಿಡಿಯೋ ಕಾಲ್ ಮಾಡ್ಕ ತೋರ್ಸ್ಕೊಂಡ್ ನೋಡ್ಕತ. ನಿನ್ ಗಂಡನ್ ಡ್ಯಾನ್ಸ್ ನೋಡ್, ಡ್ಯಾನ್ಸ್ ನೋಡ್ತಿದೇವ. ನಿನ್ ಗಂಡನ್ ಡ್ಯಾನ್ಸು ನೋಡ್ ನೋಡು. ಅಯ್ಯ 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 ಅಯ್ಯಯ್ಯ ಓ ದೊಡ್ಡಪ್ಪ ಫೋನು ಸರ್, ಫೋನೇ ಬೀಳ್ಸ್ಬಿಟ್ಟಿಲ್ಲ. ಸಿಲ್ಕ್ ಮಾವ ಒಡಿ, ಏನಕ್ಕೆ ಬಂದೆ ಯಾಕಂತ ಹೇಳಿ ಅದ ಒಡೆ ಒಡೆಗ್ರ ಡೋಗೆ ಸಂಡಾಗೆ ಒಡೆ ಮಾಮ. ಸಿಟಿ ಮಾರ್ಕೆಟಿಗೂ ಬಂದೆ,
ನಿನ್ನ ಲವ್ ಮಾಡಿದೆ,
ನಿನ್ನ ಲವ್ ಮಾಡ್ದೆ, ನೀನು ಫಿಗರ್ ಲವ್ ಮಾಡ್ದೆ,
ನಿನ್ನ ಹುಡುಗ ಬಂದೆ.
ಏ ಅನ್ನ ಡೌ ಕಟ್ತಾವಳ, ನಿಜ ಹೇಳ್ತಾವಳ, ಮಚ್ಚಿ ರಿಲೇ ಬಿಡ್ತಾವಳ, ಕತ್ತೆ ಕಟ್ತಾವಳ, ಮಚ್ಚಿ ಲವ್ ನಿಜ ಹೇಳ್ತಾವಳ, ಮಚ್ಚಿ ರಿಲೇ ಬಿಡ್ತಾವಳ. ಒಡಿಮಾ ನೀ ಕುಂತೆ ಯಾಕಂತ ಹೇಳಿ ಕುಳ್ಳು. Uncle's ಹುಡುಗರು ಮ್ಯಾಚ್ ವೈಪ್ ಮಾಡಕ್ ಆಗಲ್ಲ ಅಂತಿದ್ರಲ್ಲ, ಅಂತವ್ರಿಗೆ ವಿಡಿಯೋ ತೋರಿಸ್ರಿ.
ಬನ್ನಿ ಬನ್ನಿ ಅಂಕಲ್ ಜೊತೆ ಟ್ರಿಪ್ ಮಾಡಿ.
ನಮ್ಗಿಂತ ಚೆನ್ನಾಗಿ ಮಾಡ್ತಾವ್ರೆ ಡ್ಯಾನ್ಸು. ಅಣ್ಣ ನಾನೇನ್ ಕ್ವಾಡಂಗಿನ ಏನಕ್ಕೆ ಹಿಂಗ್ ಆಡ್ತಿದ್ಯಾ?
ಬಿಡು ಬಿಡು, ಆಡ್ತೀನಿ ಬಿಡು.
ಓ ಆಡು ಸಪ್ಪಡೆ. ಆ, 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 ಡ್ಯಾಡೆ. ಆ ಬಾಗ್ರ ಬಾಗ್ರ. ಓ ಆರಮ್ಮ. ಓ ಆರಪ್ಪ. ಅಯ್ಯ ದೇವ್ರ ಬತ್ ನಮ್ಮ ಅಪ್ಪಂಗೆ. Crazy crazy crazy. ಬೆಂಕಿ ಬೆಂಕಿ ಬೆಂಕಿ.
ಮಂಡ್ಯದ ಗಂಡು ರೆಕಾರ್ಡ್ ಮಂಡ್ಯದ ಗಂಡು.
ಏ ಬಾ ಮಾವ, ಊಟ ಮಾಡ್ಬಿಟ್ಟು ಬಂದ್ಬಿಟ್ಟು ತಿರ್ಗ ಕುಣಿಯವ. ಅಪ್ಪ ಹೆಂಗಿತ್ತಪ್ಪ?
ತುಂಬಾ ಚೆನ್ನಾಗಿತ್ತು, ತುಂಬಾ ಅದ್ಭುತವಾಗಿತ್ತು,
ನಿಮ್ಮ ಅಪ್ಪನ ಜೊತೆ ಡ್ಯಾನ್ಸ್ ಮಾಡಿದ್ ಹೆಂಗಿತ್ತು? ನೀ ಲೈಫಲ್ಲಿ ಇದು ನಿಂಗೆ ಬೆಸ್ಟ್ ಮೂಮೆಂಟ್ ಅನ್ಸ್ತಲ್ವಾ?
ತುಂಬಾ ಬೆಸ್ಟ್ ಮೂಮೆಂಟ್ ಅನ್ಸ್ತಾ ಇದೆ.
ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ.
ಸಿಕ್ಕಾಪಟ್ಟೆ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು, ತುಂಬಾ ಹೆಮ್ಮೆ ಆಗ್ತಾ ಇದೆ.
ಹಾ, ನಿನ್ ಮಗನ ಮೇಲೆ ಎಷ್ಟು ಹೆಮ್ಮೆ ಆಯ್ತದ ಅದ್ ಹೇಳ್ಕೋ ಹೊಸೆ.
ನಾನು ನಿಂಗೆ ಆಗ್ತೀಯ ಅಂತ ಖಂಡಿತವಾಗ್ಲೂ ತಿಳ್ಕೊಂಡಿದ್ದಿಲ್ಲ. ಇನ್ನೂ ಎತ್ತರಕ್ಕೆ ಬೆಳಿಬೇಕು.
ನಂಗೆ ಗೊತ್ತಿತ್ತು ನಿನ್ ಆಶೀರ್ವಾದ. ಖುಷಿ ಆಯ್ತಪ್ಪ.
ಸಹನೆ, ಸಹನೆ, ತಾಳ್ಮೆ ಎಲ್ಲ ಕಲಿಬೇಕು.
ಅಣ್ಣನ ಜೊತೆ ಡ್ಯಾನ್ಸ್ ಮಾಡಿದ್ದ.
ಅಂಕಲ್ ನಮ್ಮ ಅಂಕಲ್ಗಳು ನಮ್ಗೆ ಬೇವ್ರ ಇಳಿಸ್ಬಿಟ್ರು.
ಅಯ್ಯೋ, ನಂಗೆ ಬೇವ್ರು ಇಡ್ಸ್ಬಿಟ್ರು ನಿಜ. ಯಪ್ಪ, ಕುಣ್ದಿ ಕುಣ್ದಿ. ಅದು ಇವ್ರ ಎನರ್ಜಿ, ಇವ್ನ ಎನರ್ಜಿ ವೇಟ್ ಇದು ಮ್ಯಾಚ್ ಮಾಡ್ಬೇಕು ಅಂದ್ರೆ ನಿಮ್ ಬೇವ್ರು ಇಡ್ಸ್ಕೊಳ್ಬೇಕು.
ಬೀಟ್ ಮಾಡಕ್ ಆಗಲ್ಲ.
ಇವರೆಲ್ಲ ನಮ್ ಕರ್ನಾಟಕದ ಐಶೋ ಸ್ಪೀಡ್ಗಳು ಎಲ್ಲ ಡಿಫ್ರೆಂಟ್ ಆಗಿ ಆಡ್ತವ್ರೆ.
ಈ ಕಡೆ ಎಲ್ಲಾರ್ನು ಸೆಲೆಕ್ಟ್ ಮಾಡಿಸ್ತಾವೆ.
ಅಯ್ಯಪ್ಪ, ಒಬ್ಬೊಬ್ರು ಒಂದೊಂಥರ ಆಡಿದ್ರು.
ಮಂಡ್ಯದ ಗಂಡು
ಶಿವಲಿಂಗಪ್ಪ, ಏನ್ ಎನರ್ಜಿ ನಿಮ್ದು! ಅಯ್ಯೋ, ಹುಡುಗಗಿಂತ ಜಾಸ್ತಿ ಎನರ್ಜಿ ಅವ್ರಿಗೆ. ಇವಾಗ ಫ್ಯಾನ್ ಮುಂದೆ ನಿಲ್ಸ್ಕೊಂಡು ಇದು ಎಲ್ಲ ಆರ್ಸ್ಕೊತವನೆ. ಗುರು, ನಿಂದ ಎನರ್ಜಿ ಇಲ್ಲ ಬಿಡು ಗುರು.
ಎನರ್ಜಿನ ಟುಸ್ಸು ನೀನು, ಟುಸ್ಸು ನೀನು, ಸುಬ್ಬುಲಿ ನೀನು, ಸುಬ್ಬುಲಿ ಹುಲಿ ಎಲ್ಲ ನೀನು.
ಸೀರಿಯಸ್ ಆಗಿ ಬರೀ ಮಾತಲ್ಲಿ ಮಾತ್ರ ಗತ್ತು ಪತ್ತು ಗೌಡ್ರು ದರ್ಶನ ಹಿಂಗಂತ್ಯ ಹುಲಿಯ ಅನಿಲ್ಲ ಹುಡುಗರು.
ಬಳ್ಳಾರನ್ನ ಬೆಂಕಿಲಿ
ಯಾರು ಆರಿದ್ದು? ನಾನ್ ಆಡ್ದ್ನ ಜಾಸ್ತಿ, ದೊಡ್ಡಪ್ಪ ಆಡ್ದ?
ನೀನಾದ್ಮೇಲೆ ನಾನು.
ದೊಡ್ಡಪ್ಪ ಆದ್ರೆ ಗತ್ತು ಸುಮ್ಮನೆ ಬಿಡು ದೊಡ್ಡಪ್ಪ, ನೀನೇ ಆಡಿದ್ದು ನಮ್ ಗತ್ತುಲಿ ದೊಡ್ಡಪ್ಪಗೆ.
ಆಯ್ತು ಹೋಗು. ನನ್ನ ಸಾರ ಮಗನೇ ಇಲ್ಲ ಅಲ್ಲಿ.
ಏ ನೀನೇ ಗುರು, ನೀನೇ ಆಡಿದ್ದು, ನಿಂತರ ಯಾರಿಲ್ಲ ಬಿಡು.
ಯಾರು ಇಲ್ಲ ಕರ್ನಾಟಕದಲ್ಲಿ, ಯಾರು ಇಲ್ಲ.
ನಿನ್ನ ಎನರ್ಜಿಗೆ ಯಾವನು ಮ್ಯಾಚ್ ಮಾಡ.
ಮಗನೇ
ನೀನ್ ಹೀರೋ ಬೇಕಿತ್ತು ಗುರು, ಮಿಸ್ ಆಗಿ ಮಂಡ್ಯದ ಗಂಡ ಆಗ್ಬಿಟ್ಟು.
ಮಂಡ್ಯದಲ್ಲೇ ಇದೆ.
ಗೈಸ್, ನೈಟ್ ಊಟಕ್ಕೆ ಯಾವುದೋ ರೈಸು, ಇದು ಚಿಲ್ಲಿ ಚಿಕನ್ನು, ಇದು ಯಾವುದೋ ಒಂದು ಹಾಕೊಂಡವನಿ.
ನೀನು.
ಗೈಸ್, ಆಚೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅನ್ಕೊಳ್ಳಿ, ಸೌಂಡ್ ಕೇಳಿಸ್ಕೊಳ್ರಿ ಬೇಕಾರೆ. ಇವಾಗ ನಾನು ನಮ್ ಡೊಂಗಿ, ಆಮೇಲೆ ಇಲ್ಲಿ ನೋಡಿ ಈ ಗೂಳಿ ಡೊಂಗಿ ಅದೇ. Uncle's ಎಲ್ಲ ಮಲ್ಕೊಬಿಟ್ಟಿರ್ತಾರೆ ಇವಾಗ. 9:30 10 ಗಂಟೆ ಆಯ್ತಾ ಬತ್ತು. ಒಟ್ನಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಅನ್ಕೊಳ್ಳಿ. ನಂಗಂತೂ ಹೆವಿ ಇಷ್ಟ ಆಗೋಯ್ತು, ಸಿಕ್ಕಾಪಟ್ಟೆ ಖುಷಿ ಆಯ್ತು ಅನ್ಕೊಳ್ಳಿ. ಅದ್ರಲ್ಲೂ ಅವರಂತೂ ಹೆವಿ ಎಂಜಾಯ್ ಮಾಡಿದ್ರು ಅನ್ಕೊಳ್ಳಿ. ಪ್ರತಿಯೊಬ್ರು ಬಂದವರು ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಪಟ್ರು. ದಿವಸ ಅದೇ ಮನೆ, ಅದೇ ಫ್ಯಾಮಿಲಿ, ಅದೇ ಹೆಂಡ್ತಿ ಮಕ್ಕಳು. ಅಯ್ಯೋ, ಹೆವಿ ಟೆನ್ಷನ್. ನಮ್ಮಪ್ಪ ದಿವಸ ಕೆಲ್ಸದಿಂದ ಬತ್ತಿದ್ರೆ ಸಾಕು ಅಂದ್ರೆ ಅದೇ ಕೆಲಸ, ಆ ಪೋಸ್ಟ್ ಆಫೀಸಲ್ಲಿ ಕೆಲಸ ಇತ್ತು, ಸ್ಟ್ರೆಸ್ ಇತ್ತು, ಬರೋದು ಮನೇಲಿ, ಮತ್ತೆ ಊಟ ಮಾಡು, ಮಲ್ಕೋ, ಮತ್ತೆ ಬೆಳಗ್ಗೆ ಎದ್ದೇಳು, ಅದೇ ಕೆಲಸ. ಬಟ್ ಇವತ್ತು ಎಂಜಾಯ್ ಮಾಡೋರಲ್ಲ, ನೆನ್ಪಿಟ್ಕೊಬೇಕು. ನಾನಂತೂ ಸಿಕ್ಕಾಪಟ್ಟೆ ನೆನ್ಪಿಟ್ಕೊಂಡಿರ್ತೀನಿ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನಾನು ಮಾಡಿರೋ ಅಷ್ಟೂ ರೆಸಾರ್ಟ್ಗಳಲ್ಲಿ, ಹೋಗಿರೋ ಅಷ್ಟೂ ಟ್ರಿಪ್ಗಳಲ್ಲಿ ಇದೊಂಥರ ಮೆಮೊರಿಯಾಗಿ ಉಳ್ಕೊಬಿಡ್ತು. KK jungle ರೆಸಾರ್ಟ್ಗೆ thank you. ಅದೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದೆ ಒಂದೊಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗ ಇರಲಿ. ಲವ್ ಜಾಸ್ತಿ, ಟಾಟಾ, ಬಾಯ್ ಬಾಯ್. ನೀವು ವಿಸಿಟ್ ಮಾಡಿ KK jungle resort, ಇದಿರೋದು ತುಮಕೂರಲ್ಲಿ. ಇನ್ನೂ ಏನಾದ್ರು ಜಾಸ್ತಿ ಡೀಟೇಲ್ಸ್ ಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನಿಮಗೂ ಯೂಸ್ ಆಗಲಿ. ಅಷ್ಟೇ, ಲವ್ ಜಾಸ್ತಿ, ಟಾಟಾ, ಬಾಯ್ ಬಾಯ್.